ಎಲ್ರಿಗೂ ನಮಸ್ಕಾರ. ಇವತ್ತು Mosaru butti ಅಂತ ಮಾಡ್ತೀವಿ ನಾವು ಉತ್ತರ ಕರ್ನಾಟಕದ್ದು. ಅಂದರೆ ಇದು ಆ್ಯಕ್ಚುಲಿ Curd rice ಏ, ಆದರೆ ಗಟ್ಟಿಯಾಗಿರ್ತದೆ. ಒಂದು ಉಂಡೆ ಶೇಪಲ್ಲಿ ಮಾಡೋದು ಅದು. ಸೊ that travel ಟೈಮ್ದಲ್ಲಿ ತುಂಬ ಅನುಕೂಲ ಆಗ್ತದೆ. 2 ಡೇಸ್ ಏನೂ ಹಾಳಾಗಲ್ಲ, ಹೊರಗಡೆ ಇಟ್ಟರು ಕೂಡ ಹಾಳಾಗಲ್ಲ. ಸೊ ಹಾಗಾಗಿ ಯೂಶ್ವಲಿ ಎಲ್ಲಾದರೂ ಟ್ರಾವೆಲಿಂಗಿಗಿದ್ದರೆ ಇದು one of the must recipe, must ಇದು. ಸೊ ಹೇಗೆ ಮಾಡೋದಂದರೆ, ನಾನೊಂದು ಟೀ ಲೋಟದಿಂದ 3 ಲೋಟ ಅಕ್ಕಿ ತೊಗೊಂಡಿದ್ದೇನೆ. ಟೀ ಲೋಟದಿಂದ ಟೀ ಕುಡಿತೀವಲ್ಲ, ಆ ಅದರಿಂದ 3 ಲೋಟ ಅಕ್ಕಿ ತೊಗೊಂಡಿದ್ದೇನೆ. ಸರಿಯಾಗಿ ತೊಳೆದು ಒಂದು ಮೆಜರಿಗೆ 2.5 ನೀರು, ಒಂದು ಮೆಜರಿಗೆ 2.5 ನೀರು. ಸೊ ಒಂದು ಮೆಜರಿಗೆ 2.5 ಪಟ್ಟು ನೀರು ಹಾಕಿ ಅರ್ಧ ಗಂಟೆ ನೆನೆ ಇಟ್ಟು ಆಮೇಲೆ 3 ವಿಸಿಲ್ ಕೂಗಿಸಿದ್ದೇನೆ ಇದಕ್ಕೆ. ಸೊ ಇಷ್ಟಾಗಿದೆ. ಅದು ಬಿಟ್ಟು ಇದಕ್ಕೆ ಒಂದು 2 ಗೆಡ್ಡೆ ಬೆಳ್ಳುಳ್ಳಿ, ಶುಂಠಿ, ಹಸಿ ಶುಂಠಿ ತುರಿದಿರೋದು, ಕರಿಬೇವು, ಕೊತ್ತಂಬರಿ, ಉಪ್ಪು, ಹಸಿಮೆಣಸಿನ್ಕಾಯಿ ಒಂದು 4-5 ಹಸಿಮೆಣಸಿನ್ಕಾಯಿ. ಮಕ್ಕಳಿದ್ರೆ ನೀವು ಕಮ್ಮಿ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಮತ್ತು ಒಂದು 2 ದೊಡ್ಡ ಈರುಳ್ಳಿ ಅಥವಾ 3 ಈರುಳ್ಳಿ, ಮತ್ತು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಒಂದು ಬಟ್ಲು ಮೊಸರು, ಸ್ವಲ್ಪ ಹಾಲು ಕೂಡ ಬೇಕಾಗ್ತದೆ. ಇದಿಷ್ಟು ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್. ಸೊ ಹೇಗೆ ಮಾಡೋದು ನೋಡೋಣ. ಅಲ್ಲಿ ಅನ್ನ ಮ್ಯಾಶ್ ಮಾಡ್ಕೋಬೇಕು. ಮಧ್ಯಕ್ಕೆ ನಾನಿಲ್ಲಿ ಒಗ್ಗರಣೆ ಹಾಕಿ ಒಗ್ಗರಣೆಗಿಟ್ಟು ಅದನ್ನು ಮ್ಯಾಶ್ ಮಾಡ್ಕೋತೇನೆ. ಸೊ that time save ಆಗ್ತದೆ. ಸೊ ಇಲ್ಲಿ ಬಾಣಲೆ ಇಟ್ಟಿದ್ದೇನೆ. 2 ಟೇಬಲ್ ಸ್ಪೂನ್ ಎಣ್ಣೆ ಕಾದ ಮೇಲೆ ಸಾಸಿವೆ, ಸಾಸಿವೆ ಚಿಟಿಪಿಟಿ ಅಂದಮೇಲೆ ಜೀರಿಗೆ, ಜೀರಿಗೆ ಆದಮೇಲೆ ಈರುಳ್ಳಿ, ಈರುಳ್ಳಿ ಆದಮೇಲೆ ಹಸಿಮೆಣಸಿನ್ಕಾಯಿ, ಕರಿಬೇವು, ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳುವ ಇದನ್ನು. ಇದಕ್ಕೆ ನಾನು ಸ್ವಲ್ಪ ಶುಂಠಿ, ತುರಿದಿರೋ ಶುಂಠಿ, ಬೆಳ್ಳುಳ್ಳಿ. ಇದು ಶುಂಠಿ ಬೆಳ್ಳುಳ್ಳಿ ನೀವು ಆವಾಗಲೇ ಮಾಡಿ ಅವತ್ತು ಒಂದು ಅರ್ಧ ಒಂದು 4-5 ಅವರ್ ಒಳಗಡೆ ತಿಂತಿದ್ರೆ ಇದನ್ನು ಇದಕ್ಕೆ ಹಾಕ್ಲಿಕ್ಕೆ ಬೇಡ, ಒಗ್ಗರಣೆ ಹಾಕೋದು ಬೇಡ. ಡೈರೆಕ್ಟಾಗಿ ಅನ್ನದೊಟ್ಟಿಗೆ ಮ್ಯಾಶ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಈಗ ನಾನು ಟ್ರಾವೆಲಿಂಗಿಗೆ ಅಂದರೆ ಒಂದು ಸುಮಾರು ಒಂದು 2 ದಿನ ತಾಳುವಷ್ಟಾದರೂ ಆಗಬೇಕು ಅಂತ ತಿಳ್ಕೊಂಡು ನಾನು ಇದನ್ನೇನು ಮಾಡ್ತಾಯಿದ್ದೀನಿ, ಒಗ್ಗರಣೆದಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಗೊತ್ತಾಯ್ತಲ್ಲ? ಆ್ಯಕ್ಚುಲಿ ಏನಂದರೆ ಟ್ರಾವೆಲಿಂಗಿಗೆ ಹೋಗೋರು ಹಾಳಾಗಬಾರ್ದಲ್ಲ, ಅವಾಗ ಏನು ಮಾಡಬೇಕು, ಇದನ್ನು ಒಗ್ಗರಣೆಯಲ್ಲಿ ಬೇಯಿಸ್ಕೊಂಡ್ರೆ ಬೇಗ ಹಾಳಾಗಲ್ಲ. ಇಲ್ಲ ನಾವು ಅವತ್ತೇ ತಿಂತೇವೆ ಅಂದರೆ ನೀವು ಈ ಶುಂಠಿ ಬೆಳ್ಳುಳ್ಳಿ ಎರಡು ಡೈರೆಕ್ಟಾಗಿ ಅನ್ನದೊಟ್ಟಿಗೆ ಮ್ಯಾಶ್ ಮಾಡಿಕೊಂಡು ಬುತ್ತಿ ಕಟ್ಕೋಬೋದು.
ಇದು ಈ ಮೆಥಡ್ಡು ಈ ಕಡೆ ಫುಲ್ ನಾರ್ತ್ ಕರ್ನಾಟಕದವರೆಲ್ಲ ಮಾಡ್ತಾರೆ. ಆ ಕಡೆ ಮತ್ತು ನಮ್ಮ ಬಿಜಾಪುರ, ಬಾಗಲಕೋಟೆ ಆಚೆ ಎಲ್ಲ ಇನ್ನೊಂದು ಮಸಾಲೆ ಬುತ್ತಿ ಅಂತ ಮಾಡ್ತಾರೆ. ಇದಕ್ಕೆ ಸೇಮ್, ಬಟ್ ಅವರು ಅದಕ್ಕೆ ಸ್ವಲ್ಪ ಮಸಾಲೆ ಪುಡಿ ಕೂಡ ಸೇರಿಸ್ತಾರೆ, ಖಾರ ಪುಡಿ ಕೂಡ ಸೇರಿಸ್ತಾರೆ. ಅದು ಮಸಾಲೆ ಬುತ್ತಿ. ಸೊ ಅದನ್ನು ನಾನು ಇನ್ನೊಂದು ಇದರಲ್ಲಿ ವಿಡಿಯೋದಲ್ಲಿ ಹಾಕಿರ್ತೇನೆ. ಇದು ಇಷ್ಟು ಬೆಂದಿದೆ, ಇಷ್ಟು ಸಾಕು. ಇವಾಗ ನಾನು ಗ್ಯಾಸ್ ಆಫ್ ಮಾಡಿ ಇಟ್ಕೋತೇನೆ, ಸ್ವಲ್ಪ ತಣ್ಣಗಾಗಲಿ ಇದು. ಅಷ್ಟರಲ್ಲಿ ನಾವು ಅದನ್ನು ಅನ್ನನ ನೀಟಾಗಿ ಮ್ಯಾಶ್ ಮಾಡ್ಕೊಳ್ಳುವ. ಈಗ ಬೇಯಿಸಿರೋ ಅನ್ನನ ಒಂದು ದೊಡ್ಡ ಪರಾತಿಗೆ ಹಾಕೋತೇನೆ, ಸೊ that ನಾದ್ಲಿಕ್ಕೆ ಈಸಿ ಆಗಲಿ ಅಂಥೇಳಿ. ನಾದೋದು ಅಂದರೆ ಮ್ಯಾಶ್ ಮಾಡೋದಷ್ಟೆ. ಈ ಮ್ಯಾಶ್ ಮಾಡೋ ಪ್ರೋಸೆಸ್ ಐತಲ್ಲ, ಅದು ಸ್ವಲ್ಪ ಬಿಸಿ ಇದ್ದಾಗಲೇ ಮಾಡ್ತಾರೆ, ತುಂಬ ಆರಿದ್ಮೇಲಲ್ಲ. ಸೊ ಅನ್ನ ಸ್ವಲ್ಪ ಹದ ಬೆಚ್ಚಗಿರ್ತದೆ, ಆವಾಗ ಮ್ಯಾಶ್ ಮಾಡಲಿಕ್ಕೆ. ಮುಂಚೆ ಎಲ್ಲ ಕೈಯಿಂದನೇ ನಾದ್ಕೋತಿದ್ರು ಹೀಗೆ ಹೀಗೆ. ಇವಾಗೆಲ್ಲ ಮ್ಯಾಶರೆಲ್ಲ ಇದೆ, ಸುಮ್ಮನೆ ಯಾಕೆ ಕಷ್ಟಪಡಬೇಕು. ಮತ್ತು ಇದರಲ್ಲಾದರೆ ಏನೋ ಕೆಡೋ ಚಾನ್ಸಸ್ ಏನಿರೋದಿಲ್ಲ. ಹಾಗೆ ನೀಟಾಗಿ ಮ್ಯಾಶ್ ಮಾಡ್ಕೊಳ್ಳಿ, ತುಂಬ ಮೆತ್ತಗಾಗಬೇಕು. ಇನ್ನು ಕೆಲವರು, ನಾನು ಒಂದೆರಡು ಸತಿ ಹೀಗೆ ಟ್ರೈ ಮಾಡಿದ್ದು, ಈ ಮ್ಯಾಶ್ ಮಾಡೋದು ಯಾಕೆ, ಸ್ವಲ್ಪ ಜಾಸ್ತಿ ನೀರು ಹಾಕಿ ಸ್ವಲ್ಪ ಜಾಸ್ತಿ ಬೆಂದರೆ ಮೆತ್ತಗಾಗ್ತದೆ ಅಂಥೇಳಿ. ಆ ರೀತಿ ಮಾಡಿದಾಗ ಅದು ಟೇಸ್ಟ್ ತುಂಬ ವೇರಿ ಆಗ್ತದೆ, ಅದಕ್ಕೆ ಕಂಪ್ಯಾರಿಸನ್ನೇ ಇಲ್ಲ. ಸೊ ಬೇಯಿಸೋದು ಸೇಮ್ ಮೆಥಡ್, ಅನ್ನ 1:2.5, 1 ಅಕ್ಕಿಗೆ 2.5 ನೀರು ಹಾಕಿ ಬೇಯಿಸಿ 3 ವಿಸಲ್ ಹೊಡೆಸಿ ಆಮೇಲೆ ಇದನ್ನು ಮ್ಯಾಶ್ ಮಾಡಬೇಕು ಹಾಗೆ, ಆಯಿತಾ. ಸೊ ಆ ರೀತಿ ಮಾಡ್ಲಿಕ್ಕೆ ಹೋದರೆ ವರ್ಕೌಟ್ ಆಗಲ್ಲ, ಆಯಿತಾ. ಇದು ಮಾಡಿ ನೋಡಿ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬರ್ತದೆ ತಿನ್ನಲಿಕ್ಕೆ. ಮಕ್ಕಳಂತೂ ತುಂಬ ಆಸೆಪಟ್ಟು ತಿಂತಾರೆ ಹಾಗೆ. ಸೊ ನಾನಿವಾಗ ಮ್ಯಾಶ್ ಮಾಡ್ತಾ ಒಂದು 10 ಮಿನಿಟ್ಸ್ ಆಯಿತು, ಅಷ್ಟು ಟೈಮ್ ತಗೋತದೆ, ಆಯಿತಾ. ಸೊ ಇವಾಗ ನಾನು ಮೊಸರು ಮಿಕ್ಸ್ ಮಾಡಲಿಕ್ಕೆ, ಇದು Curd rice ಥರ ಅಲ್ಲ, ಕ್ವಾಂಟಿಟಿ ತುಂಬ ಕಮ್ಮಿ ಹಿಡಿತದೆ. ಆ ಕರ್ಡ್ ರೈಸಿಗಾದರೆ ನಮಗೆ ಫುಲ್ ಅದು ಮೊಸರನ್ನಲ್ಲ, ಇದು ಬುತ್ತಿ ಅಂಥೇಳಿ ಸ್ವಲ್ಪ ಅದಕ್ಕಿಂತ ತುಂಬ ಕಡಿಮೆ ಹಿಡಿತದೆ. ಅಂದರೆ ಇದು ನಾನು ಇಷ್ಟು ಕ್ವಾಂಟಿಟಿ ತೊಗೊಂಡಿರೋದಕ್ಕೆ ನಾನು ಒಂದು ಅರ್ಧ ಬಟ್ಲು ಹಾಕ್ಕೊಂಡಿದ್ದೇನೆ. ಅರ್ಧ ಬಟ್ಲು ಹಾಕ್ಕೊಂಡು ಮಿಕ್ಸ್ ಮಾಡ್ತೇನೆ. ಇನ್ನೊಮ್ಮೆ ಇದರೊಟ್ಟಿಗೆ ಮ್ಯಾಶ್ ಮಾಡ್ತೇನೆ. ಮಾಡಿ ಆಮೇಲೆ ಆ ಒಗ್ಗರಣೆ ಬೇಯಿಸಿಟ್ಕೊಂಡಿದ್ದೀವಲ್ಲ ಅದನ್ನು ಸೇರಿಸಲಿಕ್ಕೆ. ಇದು ಇವಾಗ ತಣ್ಣಗಾಗಿದೆ ಒಗ್ಗರಣೆ, ಇದನ್ನು ಸೇರಿಸಲಿಕ್ಕೆ. ಸೇರಿಸ್ಕೊಂಡು ಉಪ್ಪು ಅದೆಲ್ಲ ಸರಿಯಾಗಿ ನೋಡಿಕೊಂಡು ಕಡಿಮೆ ಆಗಿದ್ದರೆ ಹಾಕ್ಕೊಂಡು ಉಂಡೆ ಕಟ್ಟಲಿಕ್ಕೆ. ಸ್ವಲ್ಪ ಉಪ್ಪು ಕಮ್ಮಿ ಅನ್ನಿಸ್ತು, ಸೊ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ.
ಸ್ವಲ್ಪ ಹಾಲು ಹಾಕೋತೇನೆ. ಮತ್ತು ಈ ಒಗ್ಗರಣೆ ಎಲ್ಲ ಸೇರಿಸ್ಕೊಂಡು ಒಂದು ಬಾರಿ ಮಿಕ್ಸ್ ಕೊಟ್ಟು ಬುತ್ತಿ ಕಟ್ಟೋದು, ಉಂಡೆ ಕಟ್ಟೋದು. ಸೊ ಇವಾಗ ಉಂಡೆ ಕಟ್ಟೋದು ಸ್ವಲ್ಪ ಸ್ವಲ್ಪ ತಕ್ಕೊಂಡು ನಮ್ಗೆ ಯಾವ ಸೈಜ್ ಉಂಡೆಗಳು ಬೇಕೋ ಆ ಸೈಜ್ ಕಟ್ಕೋಬೋದು. ಕೆಲವರು ತುಂಬ ದೊಡ್ಡ ದೊಡ್ಡ ಕಟ್ತಾರೆ, ಕೆಲವೊಬ್ಬರು ಮೀಡಿಯಮ್ ಸೈಜ್ ಕಟ್ತಾರೆ. ನಾನು ಇಷ್ಟು ಕಟ್ತಾಯಿದ್ದೀನಿ. ಬುತ್ತಿ ಆಗಿದೆ, ಈ ರೀತಿ ಕಾಣಿಸ್ತಾ ಉಂಟು ನೋಡಿ. ಇದನ್ನು ಚಟ್ನಿ ಪುಡಿ ಒಟ್ಟಿಗೆ ತಿನ್ನೋದು. ಈಗ ಚಟ್ನಿ ಒಟ್ಟಿಗೆ ತಿನ್ಬೋದು, ಶೇಂಗಾ ಚಟ್ನಿ ಪುಡಿ ಒಟ್ಟಿಗೂ ತಿನ್ಬೋದು, ಕಡಲೆ ಚಟ್ನಿ ಪುಡಿ ಒಟ್ಟಿಗೂ ತಿನ್ಬೋದು. ತುಂಬ ಚೆನ್ನಾಗಿರ್ತದೆ. ಟ್ರೈ ಮಾಡಿ ನೋಡಿ. ಕಮೆಂಟ್ಸ್ ಕಾಂಪ್ಲಿಮೆಂಟ್ಸ್ ಹಾಕಿ. Thank you.